ಎಲ್ಲರಿಗೂ ನಮಸ್ಕಾರ, jagadol ವಾಹಿನಿಗೆ ಸ್ವಾಗತ. ಇವತ್ತು ನಾವು ಭಗವದ್ಗೀತೆಯ ಒಂದು ತುಂಬಾನೇ ಪ್ರಮುಖವಾದ ಅಧ್ಯಾಯದ ಬಗ್ಗೆ ಮಾತಾಡೋಣ. ಅದುವೇ ನಾಲ್ಕನೇ ಅಧ್ಯಾಯ, ಜ್ಞಾನ ಕರ್ಮ ಸನ್ಯಾಸ ಯೋಗ. ಹೆಸರೇನು ಗಂಭೀರವಾಗಿದೆ ಅಲ್ವಾ? ಆದ್ರೆ ಇದರಲ್ಲಿರೋ ಜ್ಞಾನ, ಕರ್ಮ ಮತ್ತೆ ತ್ಯಾಗದ ಬಗ್ಗೆ ಕೃಷ್ಣ ಹೇಳಿರೋ ಮಾತುಗಳು ನಮ್ಮ ಜೀವನಕ್ಕೆ ತುಂಬಾನೇ ಹತ್ರವಾಗಿದೆ. ಹಾಗಿದ್ರೆ ಬನ್ನಿ ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಮೊದಲನೇವಾಗಿ ನಮ್ಮೆಲ್ಲರ ತಲೆಗೆ ಬರೋ ಒಂದು ಕಾಮನ್ ಪ್ರಶ್ನೆ ಅದೇನಪ್ಪಾ ಅಂದ್ರೆ, ಸಾವಿರಾರು ವರ್ಷಗಳ ಹಿಂದಿನ ಈ ಜ್ಞಾನ, ಈ ಮಾತುಗಳೆಲ್ಲ ಇವತ್ತಿನ ಈ ಫಾಸ್ಟ್ ಪೇಸ್ಡ್ ಲೈಫ್ಗೆ, ನಮ್ಮ ಡಿಜಿಟಲ್ ಯುಗಕ್ಕೆ ನಿಜವಾಗ್ಲೂ ಸಂಬಂಧಪಟ್ಟಿದ್ದಾ? ವರ್ಕ್ ಆಗತ್ತಾ? <laughs> ಒಳ್ಳೆ ಪ್ರಶ್ನೆ. ಬನ್ನಿ ಈ ಅಧ್ಯಾಯದಲ್ಲೇ ಅದಕ್ಕೆ ಉತ್ತರ ಹುಡುಕೋಣ. ಮೊದಲನೇದಾಗಿ ಕೃಷ್ಣ ಒಂದು ವಿಷಯವನ್ನ ಸ್ಪಷ್ಟಪಡಿಸ್ತಾನೆ. ಅರ್ಜುನ, ನನಗೆ ಹೇಳ್ತಿರೋ ಈ ಜ್ಞಾನ ಇದೆಯಲ್ಲ, ಇದು ಇವತ್ತು ನಾನು ಹೊಸದಾಗಿ ಹೇಳ್ತಿರೋದಲ್ಲ. ಇದೊಂದು ಸನಾತನ ಪರಂಪರೆ, ಅಂದ್ರೆ ಇದಕ್ಕೆ ಕಾಲದ ಮಿತಿಯೇ ಇಲ್ಲ. ಯುಗ ಯುಗಗಳಿಂದ ಹರಿದು ಬಂದಿರೋ ಒಂದು ಜ್ಞಾನದ ನದಿ ಇದು. ಈ ಜ್ಞಾನದ ಮೂಲ ಎಲ್ಲಿಂದ ಬಂತು ಅಂತ ವಿವರಿಸ್ತಾ ಕೃಷ್ಣ ಹೇಳೋದು ಕೇಳಿದ್ರೆ ಆಶ್ಚರ್ಯ ಆಗತ್ತೆ. ಆತ ಹೇಳ್ತಾನೆ, ಈ ಯೋಗವನ್ನ, ಈ ಜ್ಞಾನವನ್ನ ನಾನು ಮೊತ್ತಮೊದಲು ಸೂರ್ಯದೇವನಾದ ವಿವಸ್ವಾನನಿಗೆ ಹೇಳಿದ್ದೆ ಅಂತ. ಯೋಚನೆ ಮಾಡಿ, ಇದರ ಮೂಲ ಎಷ್ಟು ಪುರಾತನ ಮತ್ತೆ ದೈವಿಕ ಅನ್ನೋದನ್ನ ಇದು ನಮಗೆ ತೋರಿಸುತ್ತೆ. ಹಾಗಿದ್ರೆ ಆ ಜ್ಞಾನದ ಹರಿವು ಹೇಗಿತ್ತು ನೋಡಿ. ಮೊದಲು ಶ್ರೀಕೃಷ್ಣನಿಂದ ಸೂರ್ಯದೇವ ವಿವಸವಾನನಿಗೆ, ಅಲ್ಲಿಂದ ಮನುವಿಗೆ, ಮನುವಿನಿಂದ ಇಕ್ಷ್ವಾಕು ಮಹಾರಾಜನಿಗೆ, ಹೀಗೆ ಒಬ್ಬರಿಂದೊಬ್ಬರಿಗೆ ಶ್ರೇಷ್ಠ ರಾಜರ್ಷಿಗಳ ಮೂಲಕ ಈ ಪರಂಪರೆ ಮುಂದುವರೆದುಕೊಂಡು ಬಂದಿತ್ತು. ಆದರೆ ಕಾಲ ಕಳೆದಂತೆ ಅದರ ಅಸಲಿ ಅರ್ಥ ಮರೆಯಾಗಿ ಆ ಮಹಾನ್ ಜ್ಞಾನ ಜನರ ಕೈಗೆ ಸಿಗದ ಹಾಗೆ ಆಯಿತು.
ಇದನ್ನ ಕೇಳಿದ ತಕ್ಷಣ ಅರ್ಜುನನಿಗೆ ಒಂದು ಸಹಜವಾದ ಡೌಟ್ ಬರುತ್ತೆ. ಅವನು ಕೇಳ್ತಾನೆ, ಕೃಷ್ಣ ನಿಲ್ಲು, ವಿವಸ್ವಾನ್ ಸೂರ್ಯದೇವ, ಆತ ನಿನಗಿಂತ ನನಗಿಂತ ಎಷ್ಟೋ ಮೊದಲಿದ್ದವನು, ನೀನು ಅವನಿಗೆ ಹೇಗೆ ಉಪದೇಶ ಮಾಡೋಕ್ ಸಾಧ್ಯ ಅಂತ. ನೋಡಿ, ಎಷ್ಟು ಲಾಜಿಕಲ್ ಪ್ರಶ್ನೆ ಅಲ್ವಾ? ಇಷ್ಟೇ. ಈ ಪ್ರಶ್ನೆಗೆ ಉತ್ತರವಾಗಿ ಕೃಷ್ಣ ತನ್ನ ಅವತಾರದ ರಹಸ್ಯವನ್ನೇ ಬಿಚ್ಚಿಡ್ತಾನೆ.
ಬಹುಶಃ ಭಗವದ್ಗೀತೆಯಲ್ಲೇ ಅತ್ಯಂತ ಪ್ರಸಿದ್ಧವಾದ, ನಮ್ಮೆಲ್ಲರಿಗೂ ಗೊತ್ತಿರೋ ಶ್ಲೋಕ ಇದು. ಇಲ್ಲಿ ಭಗವಂತ ತಾನು ಯಾಕೆ, ಯಾವಾಗ ಈ ಭೂಮಿಗೆ ಬರ್ತೀನಿ ಅನ್ನೋದನ್ನ ತುಂಬಾನೇ ಸ್ಪಷ್ಟವಾಗಿ ಹೇಳ್ತಾನೆ. ಆತ ಹೇಳೋದು, ಭರತವಂಶದವನೇ ಕೇಳು, ಯಾವಾಗ ಯಾವಾಗ ಧರ್ಮಕ್ಕೆ ಹಾನಿಯಾಗುತ್ತೋ, ಅಧರ್ಮ ತಲೆ ಎತ್ತುತ್ತೋ, ಆಗೆಲ್ಲ ನಾನು ನನ್ನನ್ನು ನಾನೇ ಸೃಷ್ಟಿಸ್ಕೊಳ್ತೇನೆ ಅಂತ. ಹಾಗಾದ್ರೆ ಅವತಾರ ಎತ್ತುವುದರ ಉದ್ದೇಶವಾದ್ರೂ ಏನು? ಕೃಷ್ಣ ಅದಕ್ಕೆ ಮೂರು ಮುಖ್ಯ ಕಾರಣಗಳನ್ನ ಕೊಡ್ತಾನೆ. ಒಂದು, ಸಾಧುಸಂತರನ್ನ, ಅಂದ್ರೆ ಒಳ್ಳೆಯವರನ್ನ ಕಾಪಾಡೋಕೆ. ಎರಡು, ದುಷ್ಟರನ್ನ, ಕೆಟ್ಟವರನ್ನ ನಾಶ ಮಾಡೋಕೆ. ಮತ್ತು ಮೂರು, ಎಲ್ಲಕ್ಕಿಂತ ಮುಖ್ಯವಾಗಿ ಧರ್ಮವನ್ನ ಮತ್ತೆ ಸ್ಥಾಪನೆ ಮಾಡೋಕೆ. ಈ ಮೂರೂ ಕೆಲಸಗಳಿಗಾಗಿ ನಾನು ಪ್ರತಿ ಯುಗದಲ್ಲೂ ಜನ್ಮ ತಾಳ್ತೇನೆ ಅಂತ ಹೇಳ್ತಾನೆ.
ಸರಿ, ಇಲ್ಲಿವರೆಗೂ ಕಥೆ ಚೆನ್ನಾಗಿತ್ತು. ಈಗ ಬನ್ನಿ ಈ ಅಧ್ಯಾಯದ ಅತ್ಯಂತ ಆಳವಾದ, ಸ್ವಲ್ಪ ಫಿಲೋಸಾಫಿಕಲ್ ಆದ ಭಾಗಕ್ಕೆ ಹೋಗೋಣ. ಅದೇನು ಅಂದ್ರೆ ಕರ್ಮ ಮತ್ತು ಅಕರ್ಮದ ರಹಸ್ಯ. ಕರ್ಮ ಅಂದ್ರೆ ಏನು, ಅಕರ್ಮ ಅಂದ್ರೆ ಏನು? ಮೇಲ್ನೋಟಕ್ಕೆ ಸುಲಭ ಅನ್ಸಿದ್ರೂ ಇದರ ಹಿಂದಿರೋ ಗೂಢಾರ್ಥ ಇದೆಯಲ್ಲ, ಅದು ನಮ್ಮ ಜೀವನವನ್ನ ನೋಡೋ ದೃಷ್ಟಿಯನ್ನೇ ಬದಲಾಯಿಸೋ ಶಕ್ತಿ ಹೊಂದಿದೆ. ಇದನ್ನ ಸ್ವಲ್ಪ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಕರ್ಮ ಅಂದ್ರೆ ಆಕ್ಷನ್, ನಾವು ಮಾಡೋ ಕೆಲ್ಸ, ನಮ್ ಡ್ಯೂಟಿ. ಅಕರ್ಮ ಅಂದ್ರೆ ಇನ್ಆಕ್ಷನ್, ಅಂದ್ರೆ ಏನೂ ಮಾಡದೆ ಸುಮ್ಮನೆ ಇರೋದು. ಆದ್ರೆ ನಿಲ್ಲಿ, ಗೀತೆಯ ಪ್ರಕಾರ ಇದಷ್ಟೇ ಅಲ್ಲ, ಇದರರ್ಥ ಇನ್ನೂ ಒಂದು ಲೆವೆಲ್ ಡೀಪ್ ಆಗಿದೆ. ಸ್ವತಃ ಕೃಷ್ಣನೇ ಒಪ್ಕೊಳ್ತಾನೆ, ಅರ್ಜುನ, ಕರ್ಮದ ನಿಜವಾದ ಸ್ವರೂಪ ಇದೆಯಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಕಷ್ಟ ಅಂತ. ಅಷ್ಟೇ ಅಲ್ಲ, ದೊಡ್ಡ ದೊಡ್ಡ ಜ್ಞಾನಿಗಳು, ಬುದ್ಧಿವಂತರು ಕೂಡ ಈ ಕರ್ಮ ಅಕರ್ಮ ಅನ್ನೋ ವಿಷಯದಲ್ಲಿ ಕನ್ಫ್ಯೂಸ್ ಆಗ್ತಾರೆ ಅಂತಾನೆ. ಹಾಗಾದ್ರೆ ಏನಿದು ಇಷ್ಟೊಂದು ಕಾಂಪ್ಲೆಕ್ಸ್ ಆಗಿರೋ ವಿಷಯ?
ಇಲ್ಲಿದ್ದ ನೋಡಿ ಗೀತೆಯ ಅದ್ಭುತವಾದ ದೃಷ್ಟಿಕೋನ ಬರೋದು. ನಾವು ಸಾಮಾನ್ಯವಾಗಿ ಏನನ್ಕೋತೀವಿ? ಆಫೀಸಿಗೆ ಹೋಗೋದು, ಓಡಾಡೋದು ಕರ್ಮ, ಸುಮ್ಮನೆ ಕೂತಿರೋದು ಅಕರ್ಮ. ಸಿಂಪಲ್. ಆದರೆ ಜ್ಞಾನಿ ಇದನ್ನ ಬೇರೆ ರೀತಿನೇ ನೋಡ್ತಾನೆ. ಅವನು ಕೆಲಸ ಮಾಡ್ತಾ ಇದ್ರೂ ಅದರಲ್ಲಿ ಸುಮ್ನಿರೋದನ್ನ ಅಂದ್ರೆ ಅಕರ್ಮವನ್ನ ನೋಡ್ತಾನೆ. ಸುಮ್ನೆ ಕೂತಿದ್ರೂ ಅದರಲ್ಲಿ ಕೆಲ್ಸ ಅಂದ್ರೆ ಕರ್ಮ ಆಗೋದನ್ನ ನೋಡ್ತಾನೆ. ಹೇಗೆ ಅಂದ್ರೆ, ಯಾವುದೇ ಫಲದ ಆಸೆ ಇಲ್ದೆ, ನಾನು ಮಾಡ್ತಿದ್ದೀನಿ ಅನ್ನೋ ಅಹಂಕಾರ ಇಲ್ದೆ ಮಾಡೋ ಯಾವುದೇ ಕೆಲ್ಸ ಅದು ಕೆಲ್ಸವೇ ಅಲ್ಲ, ಅದು ಅಕರ್ಮ. ಅದೇ ರೀತಿ ಸುಮ್ನೆ ದೇಹ ಮಾತ್ರ ಕೂತು ಮನ್ಸಿನಲ್ಲಿ ಸಾವಿರಾರು ಯೋಚನೆಗಳು, ಪ್ಲಾನ್ಗಳು ಓಡ್ತಾ ಇದ್ರೆ ಅದು ಕೂಡ ಕರ್ಮವೇ.
ಮುಂದೆ ಕೃಷ್ಣ ಯಜ್ಞ ಅನ್ನೋ ಕಾನ್ಸೆಪ್ಟ್ ಬಗ್ಗೆ ಮಾತಾಡ್ತಾನೆ. ಯಜ್ಞ ಅಂದ ತಕ್ಷಣ ನಮಗೆ ಬೆಂಕಿ, ಹೋಮ ಹವನ ನೆನಪಾಗತ್ತೆ. ಆದ್ರೆ ಕೃಷ್ಣ ಹೇಳೋದು ಬೇರೆ. ಯಜ್ಞ ಅಂದ್ರೆ ಕೇವಲ ಅಷ್ಟೇ ಅಲ್ಲ, ಅದು ಒಂದು ತ್ಯಾಗ. ನಾವು ಮಾಡೋ ಪ್ರತಿಯೊಂದು ಕೆಲಸವನ್ನು ಒಂದು ಯಜ್ಞದ ರೀತಿ ಮಾಡ್ಬೋದು ಅಂತಾನೆ. ಹಾಗಿದ್ರೆ ಎಲ್ಲ ಯಜ್ಞಗಳಿಗಿಂತ ಗ್ರೇಟ್ ಆದ ಯಜ್ಞ ಯಾವುದು? ಈ ಅಧ್ಯಾಯದಲ್ಲಿ ಹಲವು ಥರದ ಯಜ್ಞಗಳನ್ನ ಲಿಸ್ಟ್ ಮಾಡಲಾಗಿದೆ. ಉದಾಹರಣೆಗೆ, ಕೆಲವರು ತಮ್ಮ ದುಡ್ಡನ್ನ, ಆಸ್ತಿಯನ್ನ ದಾನ ಮಾಡ್ತಾರೆ, ಅದು ದ್ರವ್ಯ ಯಜ್ಞ. ಇನ್ನು ಕೆಲವರು ಕಠಿಣವಾದ ತಪಸ್ಸು ಮಾಡ್ತಾರೆ, ತಮ್ಮ ಇಂದ್ರಿಯಗಳನ್ನ ಹತೋಟಿಯಲ್ಲಿ ಇಟ್ಕೊಳ್ತಾರೆ, ಅದು ತಪೋಯಜ್ಞ. ಅಷ್ಟೇ ಯಾಕೆ, ನಾವು ಮಾಡೋ ಯೋಗ, ಪ್ರಾಣಾಯಾಮ, ಶಾಸ್ತ್ರಗಳನ್ನ ಓದೋದು, ಇವೆಲ್ಲವೂ ಒಂದೊಂದು ರೀತಿಯ ಯಜ್ಞವೇ. ಆದ್ರೆ ಈ ಎಲ್ಲ ಯಜ್ಞಗಳಿಗಿಂತ, ಈ ಎಲ್ಲ ತ್ಯಾಗಗಳಿಗಿಂತ ಒಂದು ಯಜ್ಞ ಇದೆಯಲ್ಲ, ಅದು ಎಲ್ಲಕ್ಕಿಂತ ಶ್ರೇಷ್ಠ, ಎಲ್ಲಕ್ಕಿಂತ ಗ್ರೇಟ್ ಅಂತ ಕೃಷ್ಣ ಕ್ಲಿಯರ್ ಆಗಿ ಹೇಳ್ತಾನೆ. ಅದುವೇ ಜ್ಞಾನಯಜ್ಞ. ಯಾಕಂದ್ರೆ ಕೊನೆಗೆ ನಾವು ಮಾಡೋ ಎಲ್ಲ ಕರ್ಮಗಳು ಬಂದು ಸೇರೋದು, ಮುಗಿಯೋದು ಜ್ಞಾನದಲ್ಲೇ. ಈ ಒಂದು ಶ್ಲೋಕ ಜ್ಞಾನದ ಪವರ್ ಏನು ಅನ್ನೋದನ್ನ ಅದ್ಭುತವಾಗಿ ಹೇಳುತ್ತೆ. ಈ ಇಡೀ ಜಗತ್ತಿನಲ್ಲಿ ಜ್ಞಾನದಷ್ಟು ಪವಿತ್ರವಾದದ್ದು, ನಮ್ಮನ್ನ ಶುದ್ಧಿ ಮಾಡೋದು ಇನ್ನೊಂದಿಲ್ಲ. ಹೇಗೆ ಬೆಂಕಿ ದೊಡ್ಡ ಕಟ್ಟಿಗೆ ರಾಶಿಯನ್ನೇ ಸುಟ್ಟು ಬೂದಿ ಮಾಡಿಬಿಡುತ್ತೋ, ಹಾಗೇ ಜ್ಞಾನ ಅನ್ನೋ ಬೆಂಕಿ ನಮ್ಮ ಎಲ್ಲ ಕರ್ಮಗಳನ್ನು, ಪಾಪಗಳನ್ನು ಸುಟ್ಟು ಹಾಕಿಬಿಡುತ್ತೆ.
ಓಕೆ, ಜ್ಞಾನ ಶ್ರೇಷ್ಠ ಅಂತ ಗೊತ್ತಾಯ್ತು. ಆದ್ರೆ ಈ ಜ್ಞಾನವನ್ನ ಪಡೆಯೋದು ಹೇಗೆ? ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಮನಸ್ಸಲ್ಲಿ ಹುಳ ಬಿಡೋ ಥರ ಇರೋ ಈ ಸಂಶಯ ಅನ್ನೋ ದೊಡ್ಡ ಶತ್ರುವನ್ನು ಓಡಿಸೋದು ಹೇಗೆ? ಬನ್ನಿ, ಈ ಅಧ್ಯಾಯದ ಕೊನೆಯ ಭಾಗದಲ್ಲಿ ಕೃಷ್ಣ ಇದಕ್ಕೆ ದಾರಿ ತೋರಿಸ್ತಾನೆ, ಅದನ್ನ ನೋಡೋಣ.
ಕೃಷ್ಣ ಹೇಳ್ತಾನೆ, ಈ ಜ್ಞಾನವನ್ನ ಪಡೆಯೋಕೆ ಮೂರು ಕ್ವಾಲಿಟೀಸ್ ತುಂಬಾನೇ ಇಂಪಾರ್ಟೆಂಟ್. ಫಸ್ಟ್, ಶ್ರದ್ಧಾ, ಅಂದ್ರೆ ಅಚಲವಾದ ನಂಬಿಕೆ, ಒಂದು ಪ್ರಾಮಾಣಿಕವಾದ ಆಸಕ್ತಿ. ಸೆಕೆಂಡ್, ತತ್ಪರ, ಅಂದ್ರೆ ಅದನ್ನ ಕಲಿಯೋಕ್ ಬೇಕಾದ ಡೆಡಿಕೇಶನ್, ಪೂರ್ತಿಯಾಗಿ ಅದರಲ್ಲಿ ಮುಳುಗಿ ಹೋಗೋದು. ಥರ್ಡ್, ಸಂಯತೇಂದ್ರಿಯ, ಅಂದ್ರೆ ನಮ್ಮ ಸೆನ್ಸಸ್, ನಮ್ಮ ಇಂದ್ರಿಯಗಳ ಮೇಲೆ ಕಂಟ್ರೋಲ್ ಇರೋದು. ಈ ಮೂರು ಯಾರಲ್ಲಿರುತ್ತೋ ಅವರಿಗೆ ಜ್ಞಾನ ಸಿಕ್ಕೇ ಸಿಗುತ್ತೆ.
ಅದೇ ಇಲ್ಲೊಂದು ಸ್ಟ್ರಾಂಗ್ ವಾರ್ನಿಂಗ್ ಕೂಡ ಇದೆ. ಕೃಷ್ಣ ಹೇಳ್ತಾನೆ, ಸಂಶಯಾತ್ಮ ವಿನಶ್ಯತಿ. ಅಂದ್ರೆ ಯಾವಾಗ್ಲೂ ಸಂಶಯದಲ್ಲೇ, ಡೌಟ್ನಲ್ಲೇ ಬದುಕೋ ವ್ಯಕ್ತಿ ಹಾಳಾಗಿ ಹೋಗ್ತಾನೆ. ಅವನಿಗೆ ಈ ಲೋಕದಲ್ಲೂ ನೆಮ್ಮದಿ ಇಲ್ಲ, ಪರಲೋಕದಲ್ಲೂ ಗತಿ ಇಲ್ಲ ಅಂತ. ಅದಕ್ಕೆ ಕೃಷ್ಣ ಅರ್ಜುನನಿಗೆ ಹೇಳೋದು, ನಿನ್ನ ಹೃದಯದಲ್ಲಿರೋ ಈ ಸಂಶಯವನ್ನ ಜ್ಞಾನ ಅನ್ನೋ ಖಡ್ಗದಿಂದ ಕತ್ತರಿಸಾಕು, ಎದ್ದು ನಿಲ್ಲು ಅಂತ.
ಈ ಅಧ್ಯಾಯದ ವಿಶ್ಲೇಷಣೆಯನ್ನ ಮುಗಿಸೋಕೆ ಮುಂಚೆ ನಾವೆಲ್ಲರೂ ನಮಗೆ ನಾವೇ ಕೇಳ್ಕೊಳ್ಬೇಕಾದ ಒಂದು ಪ್ರಶ್ನೆ. ನಮ್ಮ ಜೀವನದಲ್ಲಿ ನಮ್ಮ ಕೆಲಸದ ಬಗ್ಗೆ, ನಮ್ಮ ಗುರಿಯ ಬಗ್ಗೆ ಅಥವಾ ನಮ್ಮದೇ ಕೆಪಾಸಿಟಿ ಬಗ್ಗೆ ನಮಗೆ ಏನೆಲ್ಲ ಸಂಶಯಗಳಿವೆ ಅಲ್ವಾ? ಅದರಲ್ಲಿ ಯಾವ ಸಂಶಯವನ್ನ ಗೀತೆಯ ಈ ಮಾತುಗಳಿಂದ, ಈ ಜ್ಞಾನದಿಂದ ನಾವು ಕಿತ್ತೆಸೀಬಹುದು? ಒಂದ್ಸಲ ಯೋಚನೆ ಮಾಡಿ ನೋಡಿ.
ಇವತ್ತಿನ ನಮ್ಮ ಈ ಚಿಂತನೆಯಲ್ಲಿ ಜೊತೆಯಾದ ಎಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು. ಇದೇ ರೀತಿ ಇನ್ನಷ್ಟು ಆಳವಾದ, ಆಸಕ್ತಿಕರವಾದ ವಿಷಯಗಳೊಂದಿಗೆ ಮತ್ತೆ ಖಂಡಿತ ಭೇಟಿಯಾಗೋಣ.
ಈ ವಿಶ್ಲೇಷಣೆ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ಸ್ನಲ್ಲಿ ತಿಳಿಸಿ. ಹಾಗೇ ಈ ಮಾಹಿತಿ ಬೇರೆಯವ್ರಿಗೂ ಉಪಯೋಗ ಆಗತ್ತೆ ಅನ್ಸಿದ್ರೆ ಶೇರ್ ಮಾಡಿ. ನಮ್ಮ ಮುಂದಿನ ವಿಶ್ಲೇಷಣೆಗಳಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದ.